ಡೈಲಿ ನಮ್ಮ ಲೈಫಲ್ಲಿ ನಡೆಯೋ ಘಟನಾವಳಿಗಳೇ ಇವ್ರು ಮಾಡೋ ರೀಲ್ಸ್ಗೆ ಇನ್ಸ್ಪಿರೇಷನ್. ಇವ್ರು ಮಾಡೋ ರೀಲ್ಸ್ ನೋಡಿದಾಗ ಹೌದು ಇದು ಹೀಗೆ ಅಲ್ವಾ ಅಂತ ಬೆರಗಾಗಿದ್ದು ಉಂಟು. ಇವ್ರು ಮಾಡೋ ಫನಿ ರೀಲ್ಸ್ ಅಂತೂ ನೋಡ್ತಿದ್ರೆ ಮನ್ಸ್ ತುಂಬಾ ರಿಲ್ಯಾಕ್ಸ್ ಆದಾಗೂ ಅನ್ಸುತ್ತೆ. ಇವತ್ ನಮ್ ಜೊತೆ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ಮಾಡ್ತಾ ಮಾಡ್ತಾ ಸಖತ್ ಸೌಂಡ್ ಮಾಡ್ತಿರೋ ಕ್ರಿಶ್ ಅಲಿಯಾಸ್ ಕೃಷ್ಣ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಹಲೋ, ಹೇಗಿದ್ದೀರಾ?
ಹಾಯ್, ನಮಸ್ಕಾರ ರೀ.
ನಮಸ್ತೆ.
ಆರಾಮಿದೇನ್ರಿ ನಾವು, ನೀವ್ ಹೆಂಗಿದ್ರಿ?
ಫೈನ್, ಸೂಪರ್. ಹೀಗೆ ಮಾತಾಡ್ರಿ, ಕೇಳೋದಕ್ ಚಂದ ಅನ್ಸುತ್ತೆ.
ಹಿಂಗ ಮಾತಾಡೋದ್ರಿ ನಾವು.
ಓಕೆ, ಸೊ ರೀಸೆಂಟ್ ಆಗಿ ನೀವು ಮಾಡಿದಂತೆ ಈ ಎಲ್ಲ ರೀಲ್ಸ್ಗಳು ಸಖತ್ ವ್ಯೂಸ್ ಪಡ್ಕೊಳ್ತಾ ಇದೆ ಅಂಡ್ ಸಖತ್ ಸೌಂಡ್ ಮಾಡ್ತಿದ್ದೀರಾ. ನೀವು ಮಾಡಿದಂತೆ ಈ ಮನೆ ಶಿಫ್ಟಿಂಗ್ ರೀಲ್ ಏನಿದೆಯೋ, ಸಿನಿಮಾದಲ್ಲಿ Part 1 Part 2 ನೋಡ್ತೀವಲ್ಲ ಆ ತರ ರೀಲ್ 1 ರೀಲ್ 2 ತರ ಇದು ಐಡಿಯಾ ಬಂದಿದ್ ಹೇಗೆ ಅಂತ?
ಹೌದು, ಇದು ಆಕ್ಚುಲಿ ನಮ್ಮ ಅಕ್ಕ ಅವ್ರದ್ದು ಶಿಫ್ಟ್ ಆಗ್ಲಿ ಹತ್ತಿದ್ರು. ಇದು ನಾ ಏನ್ ಶಿಫ್ಟ್ ಆಗ್ಲಿ ಹತ್ತಿಲ್ಲ, ನಮ್ಮ ಅಕ್ಕ ಅವ್ರ ಮನೆಯವರು ಶಿಫ್ಟ್ ಆಗ್ಲಿ ಹತ್ತಿದ್ರು. ಸೊ ಆಕ್ಚುಲಿ ನಮ್ದು ಮನಿ ಮತ್ತು ನಮ್ಮ ಅಕ್ಕ ಅವ್ರ ಮನಿ ಹತ್ರ ಹತ್ರ ಇರ್ತದ. ಸೊ ಅವರು ಶಿಫ್ಟ್ ಆಗ್ಲಿ ಹತ್ತಿದ್ರು. ಆಮೇಲೆ ನನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ಲಿಕ್ಕೆ ಕರೆದಿದ್ಲು ನಮ್ಮ ಅಕ್ಕ ಆ ಶಿಫ್ಟಿಂಗಿಗೆ ಅಲ್ಲಿ ಎಲ್ಲೇ ನೋಡ್ಕೊಳಿಕ್ಕೆ. ಸೊ ನಾನು ಹೋಗಿದ್ದೆ. ಹಂಗ ಹೋಗ್ಬೇಕಾದ್ರೆ ಅಲ್ಲೇನೋ ಸ್ವಲ್ಪ ನಡಿಲಿಕತ್ತಿದ್ದು, ಅದನ್ನೆಲ್ಲ ನೋಡಿ ಇದೇನೋ ಮಜಾ ಅದಲ್ಲ, ಡಿಫ್ರೆಂಟ್ ಅದಲ್ಲ ಅಂತ ಅನಿಸ್ತು. ಸೊ ಅದಕ್ಕೆ ಶಿಫ್ಟಿಂಗದ್ದು ಒಂದು ಮಾಡ್ಬಿಡೋಣ, ಬಿಫೋರ್ ಶಿಫ್ಟಿಂಗ್ ಆಮೇಲೆ ಆಫ್ಟರ್ ಶಿಫ್ಟಿಂಗ್ ಅಲ್ಲಿ ಹೋದ್ಮೇಲೆ ಒಂದು ಮಾಡೋಣ ಅಂತ ಅನ್ಕೊಂಡು ಸೊ ಅಲ್ಲೊಂದು ಮಾಡಿದೆ. ಆಮೇಲೆ ಶಿಫ್ಟ್ ಆದ್ಮೇಲೆ ಅಲ್ಲಿ ಹೋಗಿ ಒಂದು ವಿಡಿಯೋ ಮಾಡಿದೆ. ಸೊ ಹಿಂಗಾಗಿ ಅದ್ರದ್ದು ಆ ಸೀನ್.
ಓಕೆ, ಸೊ ಈಗ ನೀವು ಮಾಡೋ ರೀಲ್ಸ್ ನೋಡ್ತಾ ನೋಡ್ತಾ ಜನರು ನಗ್ತಾರೆ ಅಂತಂದ್ರೆ ನಿಮ್ಗೆ ಹಾಸ್ಯ ಪ್ರಜ್ಞೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಹಾಸ್ಯ ಪ್ರಜ್ಞೆ ಹೇಗ್ ಬೆಳೆದ್ ಬಂದಿದ್ದು?
ಹೌದು,
ಇನ್ಬಿಲ್ಟಾ ಅಥವಾ ನೀವು ರೂಢಿಸ್ಕೊಂಡಿದ್ದ?
ಅದು ಅಂದ್ರೆ ಅದು ಸ್ವಲ್ಪ ಟೈಮ್ ಬೇಕಾಗ್ತದೆ. ಎಸ್ಪೆಷಲಿ ನಾವು ನಾರ್ಮಲ್ ಆಗಿ ಮಾತಾಡಿ ಮಜಾಕ್ ಮಸ್ತಿ ಮಾಡೋದ್ರಾಗ, ಫ್ರೆಂಡ್ಸ್ ಜೊತೆ ಎಲ್ಲ ಮಾಡೋದ್ರಾಗ ಅದು ಡಿಫ್ರೆಂಟ್ ಆಗ್ತದೆ. ಆಮೇಲೆ ಆನ್ ಸ್ಕ್ರೀನ್ ಮಂದಿಗೆ ನಗ್ಸೋದು ಬೇರೆ ಆಗ್ತದೆ.
ಹ್ಮ್
ಸೊ ಮೊದ್ಲೇಕ ಅದನ್ನ ಕ್ರ್ಯಾಕ್ ಮಾಡೋದು ಇಂಪಾರ್ಟೆಂಟ್ ಆಗಿತ್ತು. ಹಂಗೆ ಫ್ರೆಂಡ್ ಜೊತೆ ಇದ್ದಾಗ ನಾರ್ಮಲ್ ನಗ್ಸ್ಕೋತಿರೋದು ಅದಂಗ್ರಿ ಮಾಡೇ ಮಾಡ್ತೀವಿ ನಾವು, ಅದನ್ನ ಎಲ್ಲರೂ ಮಾಡ್ತಾರೆ ಮೋಸ್ಟ್ಲಿ. ಬಟ್ ಆನ್ ಸ್ಕ್ರೀನ್ ಅದು ಸ್ವಲ್ಪ ಟೈಮ್ ಬೇಕಾಗ್ತದೆ. ಅದು ಯಾವ ಟೈಮಿಗೆ ಏನ್ ಅಂದ್ರ ಮಂದಿ ನಗತಾರ, ನಮ್ ಓನ್ ಸ್ಟೈಲ್ದಾಗ ಹೆಂಗ್ ನಗ್ಸೋದು ಮಂದಿನ, ಅದು ಟೈಮ್ ಬೇಕಾತ್ ನನಗೆ.
ಹ್ಮ್
ಅದು ಇಮಿಡಿಯೇಟ್ಲಿ ಬರಲಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ಟೈಮ್ ಹೋದಂಗೆ ಹೋದಂಗೆ ಯಾವಾಗ ಕಲೀಲಿಕ್ಕೆ ಸ್ಟಾರ್ಟ್ ಮಾಡ್ತೀವಲ್ಲ, ಯಾವಾಗ ಎಡಿಟಿಂಗು ಆಮೇಲೆ ಸ್ಕ್ರಿಪ್ಟಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದಾಗ ಅದು, ಆಮೇಲೆ ಎಸ್ಪೆಷಲಿ ಆ್ಯಕ್ಟಿಂಗು ನಾ ಏನು ದೊಡ್ಡ ಆ್ಯಕ್ಟರ್ ಅಂದ್ರೆ ಸ್ಟಾರ್ಟಿಂಗ್ ಇಂತ್ರ ನಾ ಏನು ಸ್ಕೂಲ್ದಾಗ ಕಾಲೇಜ್ದಾಗ ಆ್ಯಕ್ಟಿಂಗ್ ಏನು ಮಾಡಿಲ್ಲ ನಾನು.
ಹ್ಮ್ ಹ್ಮ್
ಸೊ ಆ್ಯಕ್ಟಿಂಗು ಬರ್ಬೇಕು ಚಲೋ. ಸೊ ಆ್ಯಕ್ಟಿಂಗು ಹಂಗೆ ಸಣ್ಣಂಗೆ ಮಾಡ್ಕೋತ ಮಾಡ್ಕೋತ ಕಲ್ಕೋತ ಹೋದೆ.
Yes, very first time reels ಮಾಡಬೇಕು ಈ ತರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅನ್ಸಿದ್ಯಾಗ ಯಾವಾಗ? ಅಂಡ್ ಪ್ರೊಫೆಷನಲ್ ಆಗಿ ರೀಲ್ಸ್ ಮಾಡಿದ್ ಯಾವಾಗ?
ಅಂದ್ರೆ ನಾ ಫಸ್ಟ್ YouTube ಮಾಡ್ತಿದ್ದೆ.
ಹಾ.
ಫಸ್ಟ್ ತಲೆಯಾಗ ಬಂದಿದ್ದು ಅದನ್ನ ನನಗೆ.
ಅಂದ್ರೆ ಕಾಮಿಡಿದಾಗ ಏನ್ರ ಟ್ರೈ ಮಾಡ್ಬೇಕಂತ. ಯಾಕಂದ್ರೆ ಕನ್ನಡದಾಗ ಅಷ್ಟು ಪರಿ ಇರ್ಲಿಲ್ಲ. ಆಮೇಲೆ ನಾನು ಕನ್ನಡದಾಗ ಕಾಮಿಡಿ ನೋಡೋಕ್ ಸೇರ್ತದ, ಬೇರೆ ಲ್ಯಾಂಗ್ವೇಜ್ದಾಗೂ ನೋಡ್ತೀನಿ, ಹಂಗೇನಿಲ್ಲ.
ಹ್ಮ್ ಹ್ಮ್
ಬಟ್ ಕನ್ನಡದಾಗ ನೋಡಿದಾಗ ಒಂದು ಖುಷಿ ಇರ್ತದಲ್ಲ. ಸೊ ಯಾರೂ ಜಾಸ್ತಿ ಇರ್ಲಿಲ್ಲ ಅವಾಗ. ಅದಕ್ಕೆ ನಾವೊಂದು ಏನ್ರ ಇದನ್ನ ಮಾಡ್ಬೋದು ಅಂತ ಟ್ರೈ ಮಾಡಿದ್ದು. ಅಲ್ಲಿಂದ ಸ್ಟಾರ್ಟ್ ಆದದು YouTube ಜರ್ನಿ.
ಹ್ಮ್
ಅದಾದ್ಮೇಲೆ ರೀಲ್ ಪ್ರಾಪರ್ ಯಾವಾಗ ಲಾಕ್ಡೌನ್ ಆತ್ಲ, ಅದಾದ್ಮೇಲೆ ರೀಲ್ ಬಂತು. ಸೊ ಅವಾಗ ಫುಲ್ ಫ್ಲೆಜ್ ರೀಲ್ ಮಾಡ್ಕೊತ ಹೊಂಟೆ.
ಹ್ಮ್ ಎಸ್, ಸೊ ಜನರು ನಿಮ್ಮ ರೀಲ್ಸ್ ನ ನೋಡಿ ಇಷ್ಟಪಡೋದಿದೆಯಲ್ಲ, ಇದು ನಿಮ್ಮ ಉತ್ತರ ಕರ್ನಾಟಕದ slang ಏನಿದೆಯೋ ಇದನ್ನ ನೋಡಿ ಇಷ್ಟಪಡ್ತಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಅಟ್ ಸಮ್ ಪಾಯಿಂಟ್ ಹಾ ಹೌದು, ಅಂದ್ರೆ ಅವ್ರಿಗೆ ಭಾಳ ಕನೆಕ್ಟ್ ಆಗ್ತದ.
ಹಾ,
ಉತ್ತರ ಕರ್ನಾಟಕ ಮಂದಿಗೆ ಹಂಗೆ ಕನೆಕ್ಟ್ ಆಗೇ ಆಗ್ತದ. ಬಟ್ ಆಫ್ಟರ್ ಅ ಪಾಯಿಂಟ್ ನನಗೆ ಅನಿಸ್ತು, ಇಲ್ಲ ಅದು ಓವರ್ ಆಲ್ ಕರ್ನಾಟಕದಾಗ ಹೋಗ್ಯದ ಅಂತ ಅನಿಸ್ತು. ಯಾಕಂದ್ರೆ ಬೆಂಗಳೂರ್ದಾಗೂ ಭಾಳ ಮಂದಿ ನೋಡ್ತಾರ, ಮಂಗಳೂರ್ದಾಗ ಇದ್ದಾರ. ಹಿಂಗಾಗಿ ಅದು ಒಂಥರ ಡಿಫ್ರೆಂಟ್ ಕನ್ನಡ ಅದಲ್ಲ, ಸೊ ಸೇರ್ತದ ಅವರಿಗೂ, ಬೇರೆಯವ್ರಿಗೂ ನೋಡ್ಲಿಕ್ಕೆ ಸೇರ್ತದ.
ಎಸ್. ಇನ್ನು ಸರಳ ಅನ್ನೋದು ನಿಮ್ಮ ರೀಲ್ಸ್ ಅಲ್ಲಿ ಬರುವಂತ ಒಂದು ಪ್ರಮುಖ ಪಾತ್ರ. ಈ ಪಾತ್ರ ಸೃಷ್ಟಿಯಾಗಿದೆ ಹೇಗೆ ಅಂಡ್ ಈ ಪಾತ್ರದ ಕ್ಯಾರೆಕ್ಟರಿಸ್ಟಿಕ್ಸ್ ಏನೇನು ಅಂತ?
<laughs> ಸರಳ ಅಂದು ಅಂದ್ರ ನಾನು ಸ್ಟಾರ್ಟಿಂಗ್ ವಿಚಾರ ಮಾಡಿದ್ದೆ ಹೆಂಗಂದ್ರ, ನನಗೆ ಒಬ್ರು ಕೋ ಆಕ್ಟರ್ ಬೇಕಾಗಿತ್ತು, ಹುಡುಗಿ.
ಹ್ಮ್
ನಾ ಯೂಶಲಿ ಹುಡುಗಿನೂ ಒಬ್ಬಾಕಿದ್ಲಂದ್ರ, ಆಕ್ಟರ್ ಇದ್ಲಂದ್ರ ನನಗೆ ಪ್ರಾಪರ್ ಆಗಿ ಆ ಟೈಪ್ ಆಫ್ ಕಾಂಟೆಂಟ್ ಬರ್ಲಿಕತ್ತಿತ್ತು ನನ್ನ ತಲ್ಯಾಗ.
ಹ್ಮ್ ಹ್ಮ್
ಹುಡುಗ ಹುಡುಗಿ ಇದ್ದಿದ್ದು ಕಾಂಟೆಂಟ್. ಆ ಟೈಮ್ದಾಗ ಯಾರು ಹುಡುಗಿ ಇರ್ಲಿಲ್ಲ, ಯಾರು ಆಕ್ಟರ್ ಆ ಥರ ಅಪ್ರೋಚ್ ಮಾಡಿ ಕೊಲ್ಯಾಬ್ ಮಾಡುವುದಂಥದ್ದು ಏನಿರ್ಲಿಲ್ಲ.
ಹ್ಮ್
ಈಗಿದ್ದಾರೆ, ಅವಾಗಿನೂ ಇರ್ಲಿಲ್ಲ.
ಹ್ಮ್
ಸೊ ಅವಾಗ ನಾನು ಓಕೆ, ನಾನು ಒಂದು ಕ್ಯಾರೆಕ್ಟರ್ ಮಾಡ್ಬಿಡ್ಬೋದು ಅಂತ ಸರಳ ಕ್ಯಾರೆಕ್ಟರ್ ಕ್ರಿಯೇಟ್ ಆತು.
ಹ್ಮ್
ಆಮೇಲೆ ಅಕ್ಕಿಂದ ಕ್ಯಾರೆಕ್ಟರ್ಸ್ ಅಂದ್ರೆ ಅಕ್ಕಿ ಹಂಗಿದಾಳ, ಅಕ್ಕಿ ಒಂಥರ ಡಿಫ್ರೆಂಟ್ ಇದಾಳ, ಎಕ್ಸ್ಪ್ರೆಸಿವ್ ಇದಾಳ. ಸೊ ಹಂಗೆ
ನೀವ್ ಯಾರನ್ನಾದ್ರೂ ನೋಡಿದ್ ಉಂಟಾಯ್ತರ ಇವ್ರು ಸರಳ ತರನೇ ಇದಾರೆ ಅಥವಾ ಯಾರನ್ನಾದ್ರೂ ಮೈಂಡ್ ಅಲ್ಲಿ ಇಟ್ಕೊಂಡ್ ಸರಳ ಪಾತ್ರ ಹುಟ್ಟಾಕಿದ್ರ?
ಇಲ್ಲ ಇಲ್ಲ, ಯಾರ ತಲೆಗೆ ಇಟ್ಕೊಂಡು ಮಾಡ್ಲಿಲ್ಲ. I think ಅದು ಸ್ಟಾರ್ಟ್ ಆತ್ ಹಂಗ ಬಿಲ್ಡ್ ಆಗೋದು. ಸರಳ ಒಂದು ಕ್ಯಾರೆಕ್ಟರ್ ಆಗಿ ಒಂದ್ ಏನೋ ಒಂದ್ ಮಾಡ್ಕೊಂಡು ಹೋಗ್ತಾಳ ಅಂತ ಸ್ಟಾರ್ಟ್ ಆತು. ಬಟ್ ಆಮೇಲೆ ಆಮೇಲೆ ಕಾಂಟೆಂಟ್ ವೈಸ್ ಆಕಿನ ಕ್ಯಾರೆಕ್ಟರ್ ಬಿಲ್ಡ್ ಆಕೋತ ಹೋತು. ಯಾವ್ಯಾವ ಕಾಂಟೆಂಟ್ ಹೆಂಗ್ ಹೆಂಗ್ ಬರ್ತಾವಲ್ಲ ಅದ್ರ ಮೇಲೆ ಆಕಿನ ಕ್ಯಾರೆಕ್ಟರಿಸ್ಟಿಕ್ಸ್ ಬಿಲ್ಡ್ ಆಕೋತ ಹೋತ ಅನಸ್ತು. ಹೌದು.
Okay, so life of a boyfriend ಇದನ್ನಂತೂ reels ಅಲ್ಲಿ ನೋಡಿದಾಗ ಹುಡುಗರು ಹುಡುಗಿರು ರಿಲೇಟ್ ಮಾಡ್ಕೊಂಡಿರ್ತಾರೆ. ಸೊ ಇದು ಹೇಗೆ, ಇದು ನಿಮ್ ಎಕ್ಸ್ಪೀರಿಯನ್ಸ್ ಇಂದ ಬಂದಿದ್ದ ಹೇಗೆ ಅಂತ?
ಏ ಇಲ್ಲ, ಎಕ್ಸ್ಪೀರಿಯನ್ಸ್ ಏನಿಲ್ಲ, ನನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲ.
ಓಕೆ.
ಜಸ್ಟ್ ಅದು ಒಂಥರ ಅಂದ್ರ ಸರೌಂಡಿಂಗ್ ನೋಡ್ತೀವಲ್ಲ, ಆಮೇಲೆ ಫ್ರೆಂಡ್ಸ್ ನೋಡ್ತೀವಿ, ಅಬ್ಸರ್ವ್ ಮಾಡ್ತೀವಲ್ಲ, ಸೊ ಅದ್ರ ಪ್ರಕಾರ ಒಂದಿಷ್ಟು ಫಿಕ್ಷನಲ್, ಒಂದಿಷ್ಟು ರಿಲೇಟೇಬಲ್ ಎರಡು ಮಿಕ್ಸ್ ಮಾಡಿ ಮಾಡಿದ್ದದು ರೀಲ್.
ಹ್ಮ್ ಹ್ಮ್ ಓಕೆ, ಸೊ ಈಗ ನೀವು ಕೂತಲ್ಲೇ life of a boy friend ಒಂದ್ ಸಿಚುಯೇಷನ್ ತಗೊಂಡು ಹಿಂಗೊಂದ್ ಎನಾಕ್ಟ್ ಮಾಡಿ ಅಂತಂದ್ರೆ ಹೆಂಗ್ ಮಾಡ್ತೀರಾ?
Life of a boy friend? ಒಂದ್ ಸೆಕೆಂಡ್ ತಡ್ರಿ, ಕಾಲ್ ಬರ್ಲಿ ಅದು.
ಹ್ಮ್ ಹಾ, ಮಾತಾಡಿ.
ಇಲ್ಲ ಇಲ್ಲ, ಸುಮ್ಮಂದೆ.
ಹಿಂಗ ಮಾಡ್ತಾರೆ ಯೂಶಲಿ ಅವ್ರದ್ದು. ಲೈಕ್ ಏನ್ರೆ ಹುಡುಗಿ ಕಾಲ್ ಬಂತಂದ್ ತಡಿ ಒಂದ್ ಸೆಕೆಂಡ್ ಅಂತಂದು ಹೋಗುದು, ಹಂಗೆಲ್ಲ ಮಾಡ್ತಾರೆ. ಜಸ್ಟ್ ಅದ್ ಮಾಡಿದೆ ಅಷ್ಟೇ ನಾನು.
ಓಕೆ, ಸೊ ನೀವು IT professional. ಈ IT ಕೆಲ್ಸದ ನಡುವೆ ರೀಲ್ಸ್ ಮಾಡಕ್ ಹೇಗ್ ಸಮಯ ಸಿಗುತ್ತೆ? ಕಾನ್ಸೆಪ್ಟ್ ಆಗಿರ್ಬೋದು, ಶೂಟಿಂಗ್ ಆಗಿರ್ಬೋದು, ಎಡಿಟಿಂಗ್ ಆಗಿರ್ಬೋದು, ಹೇಗ್ ನಡೆಯುತ್ತೆ ಪ್ರಾಸೆಸ್ ಅಂತ?
ಹಾ, ಅದು ಸ್ಟಾರ್ಟಿಂಗ್ದಾಗ ಅಷ್ಟು ಟೈಮ್ ಸಿಗ್ತಿರ್ಲಿಲ್ಲ, ಯಾಕಂದ್ರ ಕಂಪ್ಲೀಟ್ಲಿ ವರ್ಕ್ ಫ್ರಮ್ ಹೋಮ್ ಇರ್ಲಿಲ್ಲ ಅವಾಗ, ಆಫೀಸಿಗೆ ಹೋಗ್ಬೇಕಾಗ್ತಿತ್ತು.
ಹ್ಮ್
ಆಮೇಲೆ ಜಾಸ್ತಿ ಅಲ್ಲೇ ಟೈಮ್ ಹೋಗ್ಬಿಡ್ತೀನಿ ನಾನು 4 ಅವರ್ಸ್ ಎಲ್ಲ. ಸೊ ಅಲ್ಲಿ ಅವಾಗ ಹೆಕ್ಟಿಕ್ ಆಗ್ತಿತ್ತು. ಅಂದ್ರೆ ನಂಗೆ ಮಾಡ್ಲಿಕ್ಕೆ ವಿಚಾರ ಬರ್ತಿರಲಿಲ್ಲ, ಬರಂಗಿಲ್ಲಲ್ಲ ಆ ಟೈಮ್ದಾಗ. ಅಲ್ಲಿ ಹೋಗ್ಬೇಕು, ಆಮೇಲೆ ಜಾಸ್ತಿ ಅಡ್ಡಾಡ್ಬೇಕು. ಆಮೇಲೆ ಯಾವಾಗ ವರ್ಕ್ ಫ್ರಮ್ ಹೋಮ್ ಸ್ಟಾರ್ಟ್ ಆಯ್ತು ಲಾಕ್ಡೌನ್ ಟೈಮ್ದಾಗ, ಅವಾಗ ಜಾಸ್ತಿ ಟೈಮ್ ಸಿಗ್ಲಿಕ್ಕೆ, ಅವಾಗ ಮ್ಯಾನೇಜಬಲ್.
ಹ್ಮ್
ಯಾಕಂದ್ರೆ ನನಗೆ ಟೈಮ್ ಉಳಿತದಲ್ಲ, ಅಡ್ಡಾಡೋದೆಲ್ಲ ಟೈಮ್ ಉಳಿತದ, ಮನ್ಯಾಗ ಕೂಡ್ತೀವಿ, ಊಟ ಎಲ್ಲ ಅಲ್ಲೇ ಸಿಗ್ತಿರ್ತದ, ವಿಚಾರ ಚಲೋ ಓಡ್ತಾವ.
ಹ್ಮ್
ಸೊ ಆ ಟೈಮ್ ನನಗೆ ಚಲೋ ಯುಟಿಲೈಸ್ ಮಾಡಿದೆ.
ಒಂದ್ ರೀತಿ ವರ್ಕ್ ಫ್ರಮ್ ಹೋಮ್ ಸಿಕ್ಕಿದ್ದು ನಿಮ್ಗೆ ಬೇರೆ ಐಡಿಯಾಗಳು ಬರೋದಕ್ಕೂ ಸ್ವಲ್ಪ ಟೈಮ್ ಸಿಕ್ತು.
ಹಾ, ಹೌದು, ಯಾಕಂದ್ರೆ ನಾನು ಅಟ್ ಸಮ್ ಪಾಯಿಂಟ್ ನಾನು ಕ್ವಿಟ್ ಮಾಡ್ಬೇಕಂತಿದ್ದೆ IT.
Okay.
But ಆ ಟೈಮ್ದಾಗ ಇದು ಲಾಕ್ಡೌನ್ ಆಗಿದ್ದು, ಆಮೇಲೆ ಮನ್ಯಾಗ ಬಂದಿದ್ದು, ನಾನು ಫುಲ್ ಖುಷಿ ಆಗ್ಬಿಟ್ಟಿದ್ದೆ ನಾನು. ಸೊ ಇದು ಅದು ಆಯ್ತು, 1 ವೀಕ್ ಅಥವಾ 2 ವೀಕ್ಸ್ ಅಂತ ಅನ್ಕೊಂಡಿದ್ದೆ ನಾನು ಮನ್ಯಾಗಿದ್ದು.
ಹ್ಮ್
ಬಟ್ ಅದು ಎಕ್ಸ್ಟೆಂಡ್ ಭಾಳ ಆಗ್ಬಿಡ್ತಲ್ಲ, ಒನ್ ಇಯರ್ ಕಿಂತ ಜಾಸ್ತಿನ ಮನ್ಯಾಗಿದ್ವಿ ನಾವು.
ಹ್ಮ್
ಸೊ ಹಿಂಗಾಗಿ, but it was a bad phase,
ಹಾ, ಹೌದು, ಅದು ಹೌದು,
it was a bad phase. But ನಮಗೆ, ಬಟ್ ಮಂದಿಗೂ ಅದು ಚಲೋ ಅನಸ್ತು ಆ ಟೈಮ್ದಾಗ, because ಎಲ್ಲಾರು ಮನ್ಯಾಗ ಇದ್ದಿದ್ದಿದ್ದು ಭಾಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರು. Lot of things were happening, ಅಂದ್ರೆ ಎಲ್ಲಾರ್ದು ಲೈಫ್ದಾಗ ಏನೇನೋ ಅಲ್ಲಿ ಆತೈತ. ಬಟ್ ನಮ್ಮ ವಿಡಿಯೋ ನೋಡಿದಾಗ ಎಷ್ಟೊಂದ್ ಮಂದಿ ಮೆಸೇಜ್ ಮಾಡ್ತಿದ್ರು ಅವಾಗ, ನಿಮ್ ವಿಡಿಯೋ ನೋಡಿ ಸ್ವಲ್ಪ ಆರಾಮಾಗ್ಲಿಕತ್ತದ ನಮಗೆ.
ನಿಜ.
ಸೊ ಅದೊಂದೇನೋ ಖುಷಿ ಸಿಕ್ತ ಅವಾಗ.
ಆಕ್ಚುಲಿ ಕೆಲವರು ಹೀಗ್ ಮನೇಲಿ ಇದ್ದು ಬೇರೆ ಬೇರೆ ಯೋಚನೆಗಳು ಮಾಡ್ಕೊಂಡು ಹೊಸದಾಗಿ ಏನೋ ಸ್ಟಾರ್ಟ್ ಮಾಡಿದ್ದುಂಟು. ಇನ್ ಕೆಲವರು ಇಷ್ಟೇ ಗುರು ಆಗೋಯ್ತು ಲೈಫ್ ಅನ್ಕೊಂಡಿದ್ದು ಉಂಟು. ಓಕೆ, ಸರಳ ಅಂಡ್ ಕ್ಯಾಟ್ ಇದು ತುಂಬಾ ಮಜವಾಗಿರುತ್ತೆ. ಈ ಐಡಿಯಾ ಬಂದಿದೆ ಹೇಗೆ ಅಂತ?
ಇದು ಬಂದಿದ್ದು ನಾನು ಒಂದು ಡಾಗ್ ರಿಲೇಟೆಡ್ ಮಾಡಿದ್ದೆ, ಡಾಗ್ ಅಂಡ್ ಸರಳ ಅಂತ ಮಾಡಿದ್ದೆ.
ಹ್ಮ್
ಸೊ ಅಕ್ಕಿಂದು ಮತ್ತು ಡಾಗದ ಕನ್ವರ್ಸೇಷನ್ ಒಂದು. ಅಕ್ಕಿ ಹೆದರ್ತಾಳಕಿ, ಪ್ರಾಣಿಗಳಿಗೆ ಹೆದರ್ತಾಳಕಿ, ಕ್ಯಾಟ್ ಆಗ್ಲಿ ಡಾಗ್ ಆಗ್ಲಿ, ಇವು ಕಾಕ್ರೋಚ್, ಇವು ಹಲ್ಲಿ ಇಲಿ ಎಲ್ಲದಕ್ಕೂ ಹೆದರ್ತಾಳಕಿ ಭಾಳ.
ಹ್ಮ್ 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 ಲಿಸರ್ಡ್. ಹ್ಮ್
ಸೊ ಹಿಂಗಾಗಿ ಫಸ್ಟ್ ಡಾಗದ್ ಒಂದು ಮಾಡಿದ್ದೆ.
ಹ್ಮ್
ಅದಾದ್ಮೇಲೆ ಇನ್ನೊಂದ್ ತರ ಡಾಗದ ಪಾರ್ಟ್ 2 ಮಾಡ್ಬೇಕಂತ ಅನಸ್ತು.
ಹ್ಮ್
ಬಟ್ ಇಲ್ಲ, ಒಂದೇನೋ ಡಿಫ್ರೆಂಟ್ ಮಾಡ್ಬೇಕಲ್ಲ ಅಂತ ಅನಸ್ತು. ಬೆಕ್ಕಿನ್ ಮಾಡೋಣ, ಬೆಕ್ಕು ಮತ್ತು ಸರಳ ಮಾತಾಡಿದ್ರೆ ಹೆಂಗಿರುತ್ತೆ ಅಂತ ಅದನ್ನ ಮಾಡಿದೆ.
ಓಕೆ, ನೀವ್ ಹೇಗೆ ಪೆಟ್ಸ್ ಇಷ್ಟಪಡ್ತೀರಾ?
ನನಗ ಬೆಕ್ಕು ಸೇರ್ತಾವ.
ಓಕೆ.
ಹಾ, ನಂದು ಬಾಗಲಕೋಟದಾಗ ಅಂದ್ರೆ ನಮ್ಮ ಊರಾಗ ಬೆಕ್ಕಿದ್ದು ನಾನು ಫಸ್ಟ್ ಒಂದ್ ಮೂರಿದ್ದು, ಒಂದಾದ್ಮೇಲೆ ಒಂದು.
ಹ್ಮ್
ಸೊ ನನಗೆ ಬೆಕ್ ಸೇರ್ತದ. ನಾಯಿ ಏನು ಅಷ್ಟು ನಾರ್ಮಲ್, ಹಂಗೇನು ಸೇರಂಗಿಲ್ಲ ಅಂತ ಏನಿಲ್ಲ, ಸ್ವಲ್ಪ ಹೆದರಿಕೆ ಬರ್ತದ ನಾಯಿ ಕಂಡ್ರ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನನ್ಗೆ ಸಣ್ಣವಿದ್ದಾಗ ಅಟ್ಟಾಡ್ಸ್ಕೊಂಡು ಬಂದಿತ್ತು ನಾಯಿ, ಅವಾಗಿಂದ್ರ ಸ್ವಲ್ಪ ನಾ ಹೆದರ್ತೀನಿ.
ಓ ಓಕೆ ಓಕೆ, ಸೊ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ರೀಲ್ಸ್ ಹಾಕ್ಬೇಕಾದ್ರೆ 10-12 ಸೆಕೆಂಡ್ ಹಾಕಿದ್ರೆ ಜಾಸ್ತಿ ಓಡುತ್ತೆ, 50-60 ಸೆಕೆಂಡ್ ಹಾಕಿದ್ರೆ ಓಡಲ್ಲ, ಹೀಗೆಲ್ಲ ಕೆಲವ್ರು ಮಾತಾಡೋದುಂಟು.
ಬಟ್ ಬೆಕ್ ಸೇರ್ತದ. ಹಾ.
ನೀವು ಹೇಗೆ ಡ್ಯೂರೇಷನ್ ಜಾಸ್ತಿ ಇರೋದು ಹಾಕ್ತೀರಾ? ನಿಮ್ಗೆ ಹೇಗೆ ಅನ್ಸುತ್ತೆ, ಇದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ?
ನಾನು ಆ್ಯಕ್ಚುಲಿ ಅಷ್ಟು ಥಿಂಕ್ ಮಾಡಂಗಿಲ್ಲ ನಾನು.
ಹ್ಮ್ duration.
In terms of duration think ಮಾಡಂಗಿಲ್ಲ, ಕಾಂಟೆಂಟ್ ಮೇಲೆ ವಿಚಾರ ಮಾಡ್ತೀನಿ ನಾನು.
ಹ್ಮ್
ಕಾಂಟೆಂಟ್ ಚಲೋ ಇತ್ತಂದ್ರೆ ನನಗೆ ಯೂಶ್ವಲಿ 15-20 ಸೆಕೆಂಡ್ಸ್ ನಾ ಮಾಡಂಗಿಲ್ಲ. ಮೊದ್ಲೇಕ್ ಮಾಡ್ತಿದ್ದೆ.
ಹ್ಮ್
ರೀಲ್ ಸ್ಟಾರ್ಟ್ ಆದಾಗ ಅವು ಫಸ್ಟ್ 10 ಸೆಕೆಂಡ್ಸ್ ಏನೋ ಇತ್ತು, ಆಮೇಲೆ 15 ಸೆಕೆಂಡ್ಸ್ ಹಂಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬಂದ್ರು ಅವರು.
ಹ್ಮ್
ಸೊ ಆ ಟೈಮ್ದಾಗ ಇಷ್ಟು ಸೆಕೆಂಡ್ ಅದ್ ಮಾಡೋದಿತ್ತು, ಇಷ್ಟು ಸೆಕೆಂಡ್ ಅದ ಮಾಡೋದಿತ್ತು, ಜಾಸ್ತಿ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಬಟ್ ಈಗ 1.5 ಮಿನಿಟ್ಸ್ ಅದಲ್ಲ, 90 ಸೆಕೆಂಡ್ಸ್ ಅದಲ್ಲ, ಸೊ ನನಗೆ ಸೇರ್ತದ. ಜಾಸ್ತಿ ಮಾಡ್ದಷ್ಟು ನನಗೆ ಸೇರ್ತದ. ಸೊ ಆ ಡ್ಯೂರೇಷನ್ ಅದೇನು ತಲೆ ಕೆಡಿಸ್ಕೊಳಂಗಿಲ್ಲ ನಾನು.
ಸರಿ.
ಅಂದ್ರೆ ಒಂದಿಷ್ಟು ಮಂದಿ ಅಂತಾರ ಭಾಳ ಡ್ಯೂರೇಷನ್ ಬಿದ್ಬಿಟ್ಟದ ಮಂದಿದು, ಲಘುನ ತೋರಿಸ್ಬಿಡ್ಬೇಕು ಎಲ್ಲಾನು, 120 ಸೆಕೆಂಡ್ಸ್ದಾಗ ಮಾಡ್ಬಿಟ್ರೆ ಭಾರಿ ಆಗ್ಬಿಡ್ತದ.
ಹ್ಮ್ ಹೌದು, ಫಸ್ಟ್ 6 ಸೆಕೆಂಡ್ಸ್ ತುಂಬಾ ಇಂಪಾರ್ಟೆಂಟ್.
ನಾನು ಅದು ನನ್ಗಷ್ಟು ತಲ್ಯಾಗ ಬರಂಗಿಲ್ಲ ಅದು. ನಾನು ಅದು ಕಾಂಟೆಂಟ್ ಬರಿಬೇಕಾದ್ರ ಅದನ್ನ ಥಿಂಕ್ ಮಾಡಿ ನಾನು ಬರ್ಲಿಕ್ಕೆ ಆಗಂಗಿಲ್ಲಲ್ಲ.
ಹ್ಮ್
ಸೊ ನಾನು ಅದನ್ನ ಥಿಂಕ್ ಮಾಡಿ ಬರಂಗಿಲ್ಲ. ಒಂದ್ ಕಾಂಟೆಂಟ್ ಅದ, ಇಷ್ಟು ಮಿನಿಟ್ಸ್, 1.5 ಮಿನಿಟ್ಸ್ದಾಗ ಇದನ್ನ ಕಂಪ್ಲೀಟ್ ಮಾಡ್ಬೇಕಂತ ಇರ್ತದ, ಅಷ್ಟಂಕ್ರಿ ಮಾಡ್ತೇನೆ.
ಓಕೆ. ಸ್ನೇಹ ಶೆಣೈ ಮತ್ತು ಉಡಾಳ್ ಪಾವ್ಯ ಅವ್ರನ್ನ ನಾವು ನಿಮ್ ಜೊತೆ ನಿಮ್ ರೀಲ್ಸ್ ನಲ್ಲಿ ನೋಡ್ತೀವಿ, ನಿಮ್ಮ ರೀಲ್ಸ್ ಪಾರ್ಟ್ನರ್ ಅವರಿಬ್ರ ಬಗ್ಗೆ ಹೇಳಿ. ಅಂಡ್ ಆಲ್ಸೋ ಈ ತರ ಬೇರೆ ಬೇರೆ ರೀಲ್ ಪಾರ್ಟ್ನರ್ಸ್ ಅಂತ ಬೇರೆ ಯಾರ್ಯಾರೆಲ್ಲ ಇದ್ದಾರೆ?
ಸ್ನೇಹ ಇದ್ದಾಳ, ಪವ್ಯ ಇದ್ದಾನ, ಆಮೇಲೆ ವಾದಿರಾಜ್ ಇದ್ದಾರ.
ಹ್ಮ್ ಹ್ಮ್
ಸೊ ಇವ್ರ ಜೊತೆ ಜಾಸ್ತಿ ಮಾಡಿರ್ತೀನಿ ನಾನು ಕಾಂಟೆಂಟ್. ಆಮೇಲೆ ಅವರು ಹೆಂಗಂದ್ರ ಪವ್ಯ ನಾನು ಜಾಸ್ತಿ ಮಾಡಿ, ಯಾಕಂದ್ರ ಅವ ಇಲ್ಲೇ ನಮ್ಮ ಮನೆ ಹತ್ರ ಇರ್ತಾನ, ಅವ ಇಲ್ಲೇ ಬೆಂಗಳೂರ್ದಾಗ ಇರ್ತಾನಲ್ಲ, ನಮ್ಮ ಮನೆ ಹತ್ರ ಇರ್ತಾನ.
ಹ್ಮ್ ಹ್ಮ್
ಸೊ ನಾವಿಬ್ರು ಕೊಲ್ಯಾಬ್ಸ್ ಜಾಸ್ತಿ ಮಾಡ್ತೀವಿ. ಆಮೇಲೆ ಸ್ನೇಹನ್ ಜೊತೆ ಕಡಿಮೆ ಕೊಲ್ಯಾಬ್ ಮಾಡ್ತೀನಿ, ಬಟ್ ಯಾವ್ಯಾವ ಕೊಲ್ಯಾಬ್ ಮಾಡ್ತೀನಿ ಅದು ಭಾರಿ ಆಗ್ತಾವ, ಅದು ಮಂದಿಗೆ ಭಾಳ ಸೇರ್ತದ ಅದು.
ಹ್ಮ್
ಸೊ ವಾದಿರಾಜ್ ಜೊತೆನೂ ರಗಡ್ ಮಾಡಿರ್ತೇನೆ ನಾನು.
ಓಕೆ. ಓ, ಉಡಾಳ್ ಪಾವ್ಯ ಅನ್ನೋ ಹೆಸರು ಬಂದಿದ್ ಹೇಗೆ ಅಂತ ನೀವಿಟ್ಟಿದ್ದ ಅಥವಾ ಅವರು?
ಮಾಡಿರ್ತೇನೆ ಹೌದು. ಏ ಇಲ್ಲ, ನಾ ಏನ್ ಇಟ್ಟಿಲ್ಲ, ಅವಂದ ಅದು ಉಡಾಳ್ ಪವ್ಯ ಅಂತ.
ಓಕೆ.
ಅವಂಗ್ ಬೇಕಿದ್ರೆ ಕೇಳ್ರಿ ಅದು ಹೆಂಗ್ ಬಂತಂತ, ಅದೊಂದು ಸ್ಟೋರಿ ಅದ ಒಂದು.
ಹ್ಮ್
ಅವನ ಚಲೋ ಹೇಳ್ತಾನ.
<laughs> ಓಕೆ, ಸೊ ಈ ರೀಲ್ಸ್ ಮಾಡ್ತಾ ಮಾಡ್ತಾ ನೀವು ರೀಲ್ ಸ್ಟಾರ್ ಆಗ್ತೀರಿ, ಇದಕ್ಕೆ ರೆಸ್ಪಾನ್ಸ್ ಹೇಗಿದೆ ಅಂತ ಇವಾಗ?
ಈಗ ಚಲೋ ಅದ ರೀ. ಅಂದ್ರ ಸ್ಟಾರ್ಟಿಂಗ್ ನಾವು ಸ್ಟಾರ್ಟ್ ಮಾಡಿದ್ದಾಗ ಅವಾಗ ಜಾಸ್ತಿ ಮಂದಿ ಇರ್ಲಿಲ್ಲ, ಬಟ್ ಈಗ ಹಂಗ ಕನ್ನಡ ಕ್ರಿಯೇಟರ್ಸ್ ಎಷ್ಟೋ ಒಂದ್ ಮಂದಿ ಬರ್ಲಿಕತ್ತಾರ, ಅದೊಂದು ಚಲೋ ಆಗ್ಯದ.
ಹ್ಮ್ ಹ್ಮ್
because ಎಷ್ಟ್ ಜಾಸ್ತಿ ಮಂದಿ ಬರ್ತಾರ ಅಷ್ಟ್ ಚಲೋ ಅಲ್ಲ ನಮಗೂ.
ಹ್ಮ್
ಆಮೇಲೆ ಚಲೋ ಅನಿಸ್ತದ, ಈಗೂ ಚಲೋ ಅದ.
ಓಕೆ.
ಆಮೇಲೆ ಬಟ್ ನಂಬರ್ ಆಫ್ ವಿಡಿಯೋಸ್ ನಾ ಏನ್ ಮಾಡ್ತಿದ್ದೆ ಅಲ್ಲ ಅವಾಗ ಅಂಗ್ರಿ ಡೈಲಿ ಹಾಕ್ತಿದ್ದೆ ಸ್ಟಾರ್ಟ್ ಮಾಡಿದಾಗ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಒಂದೊಂದ್ ದಿವ್ಸ ಬಿಟ್ಟು ಒಂದೊಂದ್ ದಿವ್ಸ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್
ಬಟ್ ಈಗ ಸ್ವಲ್ಪ ಕಡಿಮೆ ಅದ. ರೀಲ್ಸ್ ಜಾಸ್ತಿ ಕಾಂಟೆಂಟ್ ಹಾಕಂಗಿಲ್ಲ ನಾನು. ಒನ್ ವೀಕ್ದಾಗ ಭಾಳ ಆದ್ರೆ 2 ಅಥವಾ 3 ಹಾಕ್ತೀನಿ ಅಷ್ಟೇ ನಾನು.
ಹ್ಮ್
2 ಹಾಕ್ತೀನಿ, 2-3 ಹಾಕ್ತೀನಿ. ಯಾಕಂದ್ರ ನಂದು ಬೇರೆ ಸ್ಕ್ರಿಪ್ಟಿಂಗ್ ಬೇರೆ ಕೆಲ್ಸಗಳು ನಡ್ದಾವ, related to content only, content related ನಾನು ಬೇರೆ ಕೆಲಸ ನಡ್ದಾವ.
hmm hmm
ನಮ್ದು ಒಂದು ಹುಂಬರಾಟ YouTube ಚಾನಲ್ ಅಂತ ಒಂದು ಮಾಡಿದ್ವಿ ನಾನು, ಉಡಾಳ್ ಪವ್ಯ, ಆಮೇಲೆ ವಾದಿರಾಜ್.
ಹ್ಮ್ ಹ್ಮ್
ಸೊ ಅದ್ರ ಮೇಲೆ ಸ್ಕ್ರಿಪ್ಟಿಂಗ್, ಆಮೇಲೆ ಲಾಂಗ್ ಫಾರ್ಮ್ಯಾಟ್ ಕಾಂಟೆಂಟ್ ಅದ್ರ ಸ್ಕ್ರಿಪ್ಟಿಂಗ್. ಸೊ ಅದಕ್ಕೆ ಜಾಸ್ತಿ ಟೈಮ್ ಹೊಂಟದ.
ಓಕೆ. ಬಟ್ ಹಾ,
ಬಟ್ ರೀಲು ಮಾಡ್ತೀನಿ, ಬಟ್ ಕಂಪೇರ್ ಟು ಅದು ಮೊದ್ಲೇಕಿನ್ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಒಂದ್ 2 ವಿಡಿಯೋಸ್ 3 ವಿಡಿಯೋಸ್ ಅಷ್ಟೇ.
ಓಕೆ, ಬಟ್ ಅದನ್ನು ಹೇಳ್ತಾರಲ್ಲ, ಆಕ್ಚುಲಿ ವೀಕ್ಲಿ ಅಟ್ಲೀಸ್ಟ್ 4 ರೀಲ್ ಆದ್ರೂ ಹಾಕ್ಬೇಕು. ಅಂಡ್ ಇನ್ಸೈಟ್ಸ್ ಅಲ್ಲಿ ನಮ್ಗೆ ಪ್ರತಿದಿನ ಯಾವ ಟೈಮಲ್ಲಿ ಜನ ಜಾಸ್ತಿ ನೋಡ್ತಾರೆ ಅನ್ನೋದಿರುತ್ತೆ, ಅದೆಲ್ಲ ಫಾಲೋ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ಮಾಡಂಗಿಲ್ಲ,
ಇಲ್ಲ, Only on content.
Only on content.
ಹ್ಮ್
ಅಂದ್ರ ಈಗ ಲಾಸ್ಟ್ ವಿಡಿಯೋ ಬಿಟ್ಟು ಒಂದು 5 ಡೇಸ್ ಆಗಿತ್ತು, ನಿನ್ನೆ ಬಿಟ್ಟೆ ನಾನು ಇನ್ನೊಂದು ವಿಡಿಯೋ.
ಹ್ಮ್
ಸೊ ನಾನು ಫಸ್ಟಿಗೆ ಭಾಳ ಥಿಂಕ್ ಮಾಡ್ತಿದ್ದೆ, ಒಂದು ವರ್ಷದಿಂದ ಭಾಳ ವಿಚಾರ ಮಾಡ್ತಿದ್ದೆ, ಏನು ವಿಡಿಯೋನೂ ಹೋಗಿಲ್ಲಲ್ಲ, ಫ್ರೀಕ್ವೆಂಟ್ಲಿ ಹಾಕ್ಬೇಕು, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹಾಕ್ಬೇಕು, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹಾಕ್ಬೇಕು, ಹಿಂಗೆ ನಾನು ಪ್ರಾಪರ್ ಮೇಂಟೈನ್ ಮಾಡ್ತಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಹೆಂಗಾಗ್ಬಿಟ್ಟದ ಅಂದ್ರ ಈಗ ಆ ವಿಚಾರ ಬರಂಗಿಲ್ಲ ನನಗೆ. ಓಕೆ ಹಾಕಬೇಕಪ್ಪ ಅಂತಂದು ಏನೋ ಒಂದು ಹಾಕಂಗಿಲ್ಲ, ಮೊದ್ಲೇಕು ಹಂಗೆ ಮಾಡ್ತಿರ್ಲಿಲ್ಲ.
ಹ್ಮ್
ಬಟ್ ಈಗ ನಾನು ಹೆಂಗಾಗ್ಯದ ಅಂದ್ರ ಸ್ವಲ್ಪ ಟೈಮ್ ತೊಗೊಂಡ್ರು ನಡೀತದ, ಚಲೋ ಕಾಂಟೆಂಟ್ ಬಿಡ್ಬೇಕು.
ಹ್ಮ್
ಒಂದ್ 4 ಡೇಸ್ ಗ್ಯಾಪ್ ಇದ್ರೆ, 3 ಡೇಸ್ ಗ್ಯಾಪ್ ಇದ್ರೆ ಅವಾಗ ನಾನು ಫಸ್ಟ್ ವಿಚಾರ ಹೆಂಗೆ, ಯಪ್ಪ ಹೋಗೇ ಇಲ್ಲಲ್ಲೋ ವಿಡಿಯೋಸ್ ಅನ್ಕೋತಿದ್ದೆ.
ಹ್ಮ್.
ಈಗ 3 ಡೇಸ್ 4 ಡೇಸ್ ಗ್ಯಾಪ್ ಇದ್ರೆ ಏನೂ ಅನ್ಸಂಗಿಲ್ಲ ನನಗೆ. ನನಗೆ ಗೊತ್ತಿರ್ತದ, ಓಕೆ ನೆಕ್ಸ್ಟ್ ಕಾಂಟೆಂಟ್ ಚಲೋ ಅದ, ಚಲೋ ಬಿಡ್ತೀನಿ ಅಂತ ಅನ್ಸುತ್ತೆ.
ಸೊ ನಿಮ್ಮ ರೀಲ್ ಪಾರ್ಟ್ನರ್ಸ್ ಬಗ್ಗೆ ಹೇಳಿದ್ರಿ.
ಹಾ
ಈಗ ಇವ್ರ ಜೊತೆ ರೀಲ್ಸ್ ಮಾಡೋವಾಗ ವಾದ ವಿವಾದ ಆಗಿದ್ದುಂಟಾ?
ಹಾ
ನೀನ್ ಈ ತರ ಯಾಕೆ ಮಾಡ್ತಿದ್ಯಾ, ನೀನ್ ನನ್ನ ಐಡಿಯಾನೇ ಫಾಲೋ ಮಾಡು ಹಿಂಗೆ, ಅವ್ರು ಇನ್ನು ಏನಾದ್ರೂ ಇನ್ಪುಟ್ಸ್ ಕೊಟ್ಟಾಗ ಜಗಳ ಆಡಿದ್ದು ಆತರ?
ಆ ಟೈಪ್ ಏನಾಗಿಲ್ಲ. ಬಟ್ ಇನ್ಪುಟ್ಸ್ ಅಂಗ್ರಿ ಕೊಟ್ಕೋತಾ ಇರ್ತೀವಿ. ಫಾರ್ ಎಕ್ಸಾಂಪಲ್ ಈಗ ಏನಾರೇ ಒಂದು ಕಾಂಟೆಂಟ್ ನಾ ಬರ್ದಿದ್ರೆ
ಹ್ಮ್
ಅದ್ರದಾಗ ಏನಾರೇ ಚೇಂಜ್ ಮಾಡ್ಲಿಕ್ಕೆ ಬಂದ ವಾದಿ ಅಥವಾ ಪವ್ಯ ಅಥವಾ ಸ್ನೇಹ ಯಾರಾಗ್ಲಿ ಚೇಂಜ್ ಮಾಡ್ಬೋದು.
ಹ್ಮ್ ಹ್ಮ್
ಹಂಗೆ ಚೇಂಜ್ ಮಾಡಿದ್ದು ಮಾಡೀವಿ ನಾವು.
ಹ್ಮ್ ಹ್ಮ್
ಓಕೆ ಇದು ಯಾಕೋ ನನ್ಗೆ ಬರೋಬರ ಅನ್ಸಲ್ತು, ಇದ್ರ ಎಂಡಿಂಗ್ ಬೇರೆ ಇಡೋಣ ಅಥವಾ ಇದೊಂದು ಸ್ವಲ್ಪ ಆ್ಯಡ್ ಆನ್ ಮಾಡೋದು. ಆಮೇಲೆ ಆಮೇಲೆ ಅಲ್ಲಿ ಕೂತಿರ್ತೀವಲ್ಲ ನಾವು, ಸೊ ನಾವೊಂದು ಜಸ್ಟ್ ಒಂದು ಐಡಿಯಾ ಹೇಳಿಕ್ ಸ್ಟಾರ್ಟ್ ಮಾಡಿದ್ರೆ ಸಾಕು, ಆ ಸೈಡಿಂದ್ರೂ ಬಂದ್ಬಿಡ್ತಾವ ಐಡಿಯಾಸ್.
ಹ್ಮ್
ಅಂದ್ರೆ ನಮ್ಮ ಡೈಲಾಗ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಡೈಲಾಗ್ಸ್ ಅವ್ನಿಂದ್ರೂ ಬರ್ತಾವ, ನನ್ನಿಂದ್ರೂ ಬರ್ತಾವ.
ಹ್ಮ್.
ಸೊ ಆಮೇಲೆ ಹಂಗ ಅದು ಅದಕ್ಕೆ ಕೊಲ್ಯಾಬ್ ಅಂತಾರಲ್ಲ, ಇಲ್ಲಿ ಬರೇ ನಂದ ನಡೆಸ್ತೀನಿ ಅಂದ್ರೆ ಆಗಂಗಿಲ್ಲ ಅದು.
ಎಸ್, RCB reels ಕೂಡ ಮಾಡಿದ್ರಿ. ಅದು ಒಂಥರ RCB ಗೆದ್ದಾಗ ಅಥವಾ ಸೋತಾಗ ನಾವೇನ್ ಮಾತಾಡ್ತೀವೋ ಅದೇ ಇತ್ತು ಪಕ್ಕ ಅದ್ರಲ್ಲಿ.
ಹಾ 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 RCB fan, RCB ನೋಡ್ಕೋತ ಬಂದೀವಿ ನಾವು.
RCB fan ಏನಾ ನೀವು? okay.
ಅಂದ್ರ ನಂದ್ ಹೆಂಗಂದ್ರ ಭಾಳ ಮೊದ್ಲೇಕಿಂತ RCB follow ಮಾಡ್ಲಿಕತ್ತೀನಿ ಹಂಗೂ ಇಲ್ಲ ನಂದು. ಯಾಕಂದ್ರ ನಾನು ಯುವರಾಜ್ ಸಿಂಗ್ ಫ್ಯಾನ್. ನಾನು ಸ್ಟಾರ್ಟಿಂಗ್ ಅಂದ್ರ ನಮ್ಗೆ ಹಂಗ ತಲೆಗೆ ಇರ್ಲಿಲ್ಲ ನನಗೆ, ಹಿಂಗ್ ಬೆಂಗಳೂರಿಗೆ ಹಿಂಗ್ ಸಪೋರ್ಟ್ ಮಾಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತ. ನಾ ಫಸ್ಟ್ ಯುವರಾಜ್ ಸಿಂಗ್ ಫ್ಯಾನ್ ಅಲ್ಲ, ಅವ್ರು ಪಂಜಾಬ್ದಾಗಿದ್ರು ಮೊದ್ಲೇಕ. ನಾನು ಅದಕ್ಕೆ ಸಪೋರ್ಟ್ ಮಾಡ್ತಿದ್ದೆ ನಾನು.
ಓಕೆ.
ಆಮೇಲೆ ಆಮೇಲೆ ಹೆಂಗಾತಂದ್ರ ಯಾವಾಗ ರೀಲ್ ಸ್ಟಾರ್ಟ್ ಆತ್ಲ, ಅವಾಗ ಅವಾಗ ನಾನು ಜಾಸ್ತಿ ಬೆಂಗಳೂರು ಆಮೇಲೆ RCBಗೆ ವಿಡಿಯೋಸ್ ಮಾಡ್ಕೋತ ಬರ್ಲಿಕತ್ತೆ. ಆ ವಿಡಿಯೋಸ್ ಮಾಡ್ಕೋತ ಮಾಡ್ಕೋತ ನನಗೆ ಯಾವಾಗ ಲವ್ ಆತ RCB ಮೇಲೆ ಅಂತ ಗೊತ್ತಾಗ್ಲಿಲ್ಲ. ಈಗ ನನಗೆ ಭಾಳ ಸೇರ್ತದ, ಅಂದ್ರ ಗೆಲ್ಲಬೇಕಪ್ಪ ಇವ್ರು, ಗೆಲ್ಲಿಲ್ಲ ಅಂದ್ರೆ ಒಂಥರ ಅನಸ್ತದ. ಅದ್ರ ಮೇಲೆ ವಿಡಿಯೋಸ್ ಬರ್ತವ. ಆ ಒಂದು ಇಮೋಷನ್ ಇತ್ತಂದ್ರ ವಿಡಿಯೋಸ್ ಕರೆಕ್ಟ್ ಆಗಿ ಬರ್ತಾವಲ್ಲ, ಈ ತರ ಫೇಕ್ ಅನಿಸ್ಬಿಡ್ತದ.
ಹೌದು, ನಿಜ.
ಸೊ ಈಗ ಹಂಗಾಗ್ಯದ.